Hi hello friends, ಎಲ್ರಿಗೂ ನಮಸ್ಕಾರ. ಅತ್ತೆ ಸೊಸೆ ಅಡುಗೆ ಚಾನಲ್ಗೆ ಎಲ್ರಿಗೂ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ನಾನು ನಮ್ಮ ಚಾನಲ್ನಲ್ಲಿ ಖಾರ ಮಂಡಾಳನ್ನು ಮಾಡ್ತಾಯಿದ್ದೀನಿ. ಬನ್ನಿ ಇವತ್ತು ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸನ್ನು ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ. ಇವಾಗ
ಮೊದಲನೇದಾಗಿ ನಾನು ಇಲ್ಲಿ ಒಂದು ಸೇರು ಮಂಡಕ್ಕಿಯನ್ನು ತಗೊಂಡಿದ್ದೀನಿ. ಇವು ಕ್ರಿಸ್ಪಾಗಿ ಚೆನ್ನಾಗಿದ್ದಾವೆ. ಇನ್ ಕೇಸ್ ನೀವು ತಗೊಂಡಿರೋ ಮಂಡಕ್ಕಿ ಏನಾದರೂ ಕ್ರಿಸ್ಪ್ ಆಗಿಲ್ಲ ಅಂತಂದರೆ ಅದನ್ನು ನೀವು ಒಗ್ಗರಣೆ ಕೊಡೋ ಮೊದಲು ಒಂದು ತಾಸು ಬಿಸಿಲಿಗೆ ಇಟ್ಟು ತೆಗಿಬೇಕಾಗತ್ತೆ. ಅಥವಾ ಒಂದೆರಡು ನಿಮಿಷ ಸಣ್ಣ ಉರಿಯಲ್ಲಿಟ್ಟು ಇವನ್ನ ಬಿಸಿ ಮಾಡಿದ್ರೂ ಕ್ರಿಸ್ಪಾಗಿ ಚೆನ್ನಾಗಿ ಆಗ್ತವೆ. ನೆಕ್ಸ್ಟ್ ಸ್ವಲ್ಪ ಕರಿಬೇವು, ಸ್ವಲ್ಪ ಜೀರಿಗೆ ಮತ್ತು ಸಾಸಿವೆ, ಸ್ವಲ್ಪ ಅರ್ಶಿನ ಪುಡಿ, ಒಂದು ಎರಡು ಸ್ಪೂನಿನಷ್ಟು ಎಣ್ಣೆ, ಒಗ್ಗರಣೆಗಾಗಿ ಎಣ್ಣೆ, ಶೇಂಗಾ ಬೀಜ, ಸ್ವಲ್ಪ ಪುಟಾಣಿ, ನೆಕ್ಸ್ಟ್ ಸ್ವಲ್ಪ ಅಚ್ಚ ಖಾರದ ಪುಡಿ, ಇವಾಗ ನೆಕ್ಸ್ಟ್ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಬೆಳ್ಳುಳ್ಳಿ.
ಇವಾಗ ನಾನು ಒಗ್ಗರಣೆಗಾಗಿ ಒಂದು ಅರ್ಧ ಬಟ್ಲು ಎಣ್ಣೆನ ಹಾಕ್ತಾ ಇದ್ದೀನಿ. ಸಾಸಿವೆ ಎಣ್ಣೆ ಕಾದ ನಂತರ ನಾನು ಜೀರಿಗೆ ಸಾಸಿವೆಯನ್ನು ಹಾಕ್ತಾ ಇದ್ದೀನಿ. ನಂತರ ಸ್ವಲ್ಪ ಬೆಳ್ಳುಳ್ಳಿಯನ್ನು ಹಾಕ್ತಾ ಇದ್ದೀನಿ. ಬೆಳ್ಳುಳ್ಳಿ ಸ್ವಲ್ಪ ಜಜ್ಕೊಂಡು ಇಟ್ಕೋಬೇಕಾಗುತ್ತೆ ಫ್ರೆಂಡ್ಸ್, ಯಾಕಂದರೆ ನೀವು ಜಜ್ಕೊಳ್ಳಿಲ್ಲ ಅಂದರೆ ಡೈರೆಕ್ಟಾಗಿ ಎಣ್ಣೆಗೆ ಹಾಕಿದರೆ ಅದು ಸ್ವಲ್ಪ ಸಿಡಿಯುತ್ತೆ. ಅದೇ ನೀವು ಜಜ್ಜಿಬಿಟ್ಟು ಹಾಕಿದರೆ ನಿಮಗೆ ಎಣ್ಣೆ ಅಷ್ಟೊಂದು ಸಿಡಿಯಲ್ಲ. ಇವಾಗ ನೆಕ್ಸ್ಟ್ ಪುಟಾಣಿಯನ್ನು ಆ್ಯಡ್ ಮಾಡ್ತಾ ಇದ್ದೀನಿ ನಾನು. ಶೇಂಗಾ ಮತ್ತು ಪುಟಾಣಿಯನ್ನು ಹಾಕಬೇಕಾಗುತ್ತೆ.
ಹತ್ತು ನಿಮಿಷ
ಹ್ಞೂ ಶೇಂಗಾವನ್ನು ನಾನು ಗೋಲ್ಡನ್ ಬ್ರೌನ್ ಆಗುವವರೆಗೂ ಫ್ರೈ ಮಾಡ್ತೀನಿ.
ಕೆಲವೊಬ್ಬರು ಪುಟಾಣಿ, ಶೇಂಗಾ ಹಾಗೂ ಕರಿಬೇವನ್ನು ಒಂದೊಂದಾಗಿಯೇ ಎಣ್ಣೆಯಲ್ಲಿ ಫ್ರೈ ಮಾಡಿಬಿಟ್ಟು ಸಪ್ರೇಟಾಗಿ ತೆಗೆದಿಟ್ಕೊಂಡು ಮಂಡಾಳಕ್ಕೆ ಮಿಕ್ಸ್ ಮಾಡ್ತಾರೆ. ಬಟ್ ನಾನು ಈ ರೀತಿ ಮಾಡೋದ್ರಿಂದ ನಿಮಗೆ ಟೈಮ್ ಕೂಡ ಸೇವ್ ಆಗುತ್ತೆ, ಹಾಗೆ ರುಚಿನೂ ಚೆನ್ನಾಗಿರುತ್ತೆ.
ಶೇಂಗಾ ನಮ್ಮ ಮನೆಯಲ್ಲಿ ನಮ್ಮ ಮಕ್ಕಳು ತುಂಬಾ ಇಷ್ಟಪಡೋದ್ರಿಂದ ನಾನು ಸ್ವಲ್ಪ ಜಾಸ್ತಿನೇ ಶೇಂಗಾ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ನೋಡಿ ಗೋಲ್ಡನ್ ಬ್ರೌನ್ ಕಲರ್ ಆಗಿದೆ ಶೇಂಗಾ ಮತ್ತು ಪುಟಾಣಿ. ಆದ್ದರಿಂದ ನಾನು ನೆಕ್ಸ್ಟ್ ಕರ್ಬೇವನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಇದೆಲ್ಲ ಇಷ್ಟು ಒಗ್ಗರಣೆ ಕೊಟ್ಟ ನಂತರ ನಾನು ಫ್ಲೇಮನ್ನು ಆಫ್ ಮಾಡಿಬಿಟ್ಟು ಇದಕ್ಕೆ ಉಪ್ಪು, ಖಾರ, ಅರಿಶಿನ ಪುಡಿಯನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಇವಾಗ ಸ್ವಲ್ಪ ಅಚ್ಚ ಖಾರದ ಪುಡಿ. ಇದಕ್ಕೆ ನಾನು ಫ್ಲೇಮನ್ನು ಆಫ್ ಮಾಡಿದ ಮೇಲೇ ಖಾರ ಉಪ್ಪನ್ನು ಹಾಕಬೇಕು. ಯಾಕಂದರೆ ಫ್ಲೇಮ್ ಆನ್ ಇದ್ದರೆ ಖಾರ ಸೀದೋಗೋ ಚಾನ್ಸಸ್ ತುಂಬಾ ಇರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು.
ಉಪ್ಪನ್ನು ಡೈರೆಕ್ಟಾಗಿ ಎಣ್ಣೆಯಲ್ಲೇ ಯಾಕೆ ಹಾಕ್ತೀನಿ ಅಂತಂದರೆ ಮಂಡಕ್ಕಿ ಜೊತೆ ಇದು ಚೆನ್ನಾಗಿ ಹೊಂದ್ಬಿಡುತ್ತೆ ಈ ಥರ ಹಾಕೋದ್ರಿಂದ.
ನೋಡಿ, ಇವಾಗ ಒಗ್ಗರಣೆ ಮಂಡಾಳಿಗೆ ಏನು ನಾವು ಕಲಿಸ್ಬೇಕಲ್ಲ ಆ ಒಗ್ಗರಣೆ ರೆಡಿಯಾಗಿದೆ. ಇದನ್ನು ನಾನು ಮಂಡಾಳಿಗೆ ಇವಾಗ ಕಲಿಸ್ತಾ ಇದ್ದೀನಿ. ಈ ಒಗ್ಗರಣೆಯನ್ನು ನಾನು ಇವಾಗ ಮಂಡಾಳಿಗೆ ಹಾಕಿ ಕಲಿಸ್ತಾ ಇದ್ದೀನಿ. ಇದನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ, ಮೇಲಿಂದ ಕೆಳಗೆ, ಕೆಳಗಿಂದ ಮೇಲೆ. ಅಂದರೆ ಇದು ಮಂಡಾಳು, ಒಣ ಮಂಡಾಳು ಒಗ್ಗರಣೆ ಜೊತೆಗೆ ಹೊಂದ್ಗೂಡುತ್ತೆ ಫ್ರೆಂಡ್ಸ್. ಇದಕ್ಕೆ ಒಂದು ಸ್ಮಾಲ್ ಟಿಪ್ ಏನಂದರೆ, ಈ ಒಂದು ಮಂಡಾಳಿಗೆ ಎಣ್ಣೆ ಅಥವಾ ಉಪ್ಪೇನಾದರೂ ಜಾಸ್ತಿ ಆದರೆ ನಾವು ಪುಟಾಣಿ ಹಿಟ್ಟನ್ನು ಹಾಕ್ಕೊಂಡು ಸರಿ ಮಾಡ್ಕೋಬೋದು. ಇವಾಗ ಒಂದು ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನಷ್ಟು ಸಕ್ಕರೆಯನ್ನು ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ನಾವು ಉಪ್ಪು ಖಾರ ಹಚ್ಚಿದ ಮಂಡಕ್ಕಿ ರೆಡಿಯಾಗಿದೆ. ಇದನ್ನು ನಾವು ಸಾಯಂಕಾಲ ಟೀ ಟೈಮಲ್ಲಿ ಸ್ನ್ಯಾಕ್ಸ್ ಥರ ಯೂಸ್ ಮಾಡ್ಬೋದು, ಅಥವಾ ಬೆಳಗ್ಗೆ ಟಿಫಿನ್ ಟೈಮಲ್ಲಿ ಉಪ್ಪಿಟ್ಟಿನ ಜೊತೆಗಾದರೂ ತಿನ್ಬೋದು. ತುಂಬಾ ಚೆನ್ನಾಗಾಗಿರುತ್ತೆ ಫ್ರೆಂಡ್ಸ್ ಇದು. ಇದನ್ನು ನಾವು ಹಸಿ ಈರುಳ್ಳಿ ಜೊತೆಗೆ ಮಿಕ್ಸ್ ಮಾಡಿಕೊಂಡು ತಿನ್ಬೋದು, ಅಥವಾ ಮಿರ್ಚಿ ಜೊತೆನೂ ತಿನ್ಬೋದು, ಚೆನ್ನಾಗಿರುತ್ತೆ.
ಮಕ್ಕಳು ತುಂಬಾ ಇಷ್ಟಪಡ್ತಾರೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಮಾತ್ರ ಮರಿಬೇಡಿ, ಯಾಕಂದರೆ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಮತ್ತೆ ನಿಮಗೆ ನೆಕ್ಸ್ಟ್ ರೆಸಿಪಿಯೊಂದಿಗೆ ಮೀಟ್ ಮಾಡ್ತೀನಿ. ಅಲ್ಲಿ ತನಕ take care, bye, have a nice day.